Hello and welcome to P M's Classes. ನಾನು Ajitkumar P M. ಈ ಒಂದು ವಿಡಿಯೋದ ಒಳಗಡೆ ನಾವೇನು ಮಾಡೋಣ ಅಂತ ಕೇಳಿದಾಗ, ಸೊ ಒಂದು ಹೊಸದಾದಂಥ ಪುಸ್ತಕವನ್ನು ಪರಿಚಯ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡೋಣ. ಸೊ ಭಾಳಷ್ಟು ಜನ ಏನು ಹೇಳ್ತಾ ಇರ್ತಾರೆ ಅಂತ ಕೇಳಿದಾಗ, ನಾವು ಸೊ ಇದನ್ನು ಪಿ ಎಸ್ ಐ ಎಕ್ಸಾಮ್ಗಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ಸರ್. ಸೊ ಈ ಪಿ ಎಸ್ ಐ ಎಕ್ಸಾಮ್ಗಾಗಿ ಪ್ರಿಪ್ರೇಷನ್ ಮಾಡಬೇಕಾದ್ರೆ ನಮಗೆ ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟ ಹಾಗೆ ಭಾಳಷ್ಟು ರಿಸೋರ್ಸ್ಗಳು ಸಿಗುತ್ತೆ. ಆದರೆ ಒಂದನೇ ಪತ್ರಿಕೆಗೆ ಸಂಬಂಧಪಟ್ಟ ಹಾಗೆ ಭಾಳ ಕಡಿಮೆ ರಿಸೋರ್ಸ್ ಸಿಗೋದು ಅಂತ ಅದಲ್ಲ. ಸೊ ಇವೊಂದು ನಮಗೆ ಆ ಥರದ ಏನಾದರೂ ಎಸ್ಸೇನ ಒಂದು ಪುಸ್ತಕ ಸಿಕ್ಕಿದ್ರೂ ಕೂಡ ಆ ಎಸ್ಸೆ ಪುಸ್ತಕಗಳು ಅಪ್ಡೇಟ್ ಇರಲ್ಲ, ಈ ಥರದೆಲ್ಲ ಪ್ರಾಬ್ಲಮ್ಗಳನ್ನ ಹೇಳ್ತಾರೆ. ಸೊ ಆ ಕಾರಣಕ್ಕಾಗಿ ಇವತ್ತು ನಾವೇನು ನೋಡೋಣ ಅಂತ ಕೇಳಿದಾಗ, ಪತ್ರಿಕೆ ಒಂದಕ್ಕಾಗಿಯೇ ಫೋಕಸ್ ಆಗಿ ಪಿ ಎಸ್ ಐಯಲ್ಲಿ ಪತ್ರಿಕೆ ಒಂದು ಪೇಪರ್ ಒನ್ಗಾಗಿನೇ ಏನಿದೆಯಲ್ಲ, ಸೊ ಆ ಒಂದು ಪರ್ಟಿಕ್ಯುಲರ್ ಆದಂಥ ಪುಸ್ತಕವನ್ನು ನೋಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಮೊದಲನೇದಾಗಿ ನೀವೇನಾದರೂ ಅಬ್ಸರ್ವ್ ಮಾಡೋದಕ್ಕೆ ಹೋದರೆ ಪೇಪರ್ ಒನ್ ಟೋಟಲ್ ಆಗಿ ಏನಾಗಿರುತ್ತೆ, ಐವತ್ತು ಮಾರ್ಕ್ಸ್ ಇರುತ್ತೆ. ಆ ಐವತ್ತು ಮಾರ್ಕ್ಸಲ್ಲಿ ಎಸ್ ಎ ರೇಟಿಂಗ್ ಏನಿರುತ್ತೆ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ. ಆರುನೂರಕ್ಕಿಂತ ಹೆಚ್ಚು ಪದಗಳನ್ನು ಬಳಸಬೇಕು ಅಂತ ಹೇಳಿದ್ರೆ ಅದ್ರ ನಾರ್ಮಲ್ ಆಗಿ ಆರುನೂರರ ಹತ್ರದಲ್ಲಿ ನೀವು ಪದಗಳನ್ನು ಬಳಸ್ಬೋದು ಒಂದು ಎಸ್ ಎಯನ್ನು ಬರಿಬೇಕಾದ್ರೆ, ಪ್ರಬಂಧವನ್ನು ಬರಿಬೇಕಾದ್ರೆ. ಅದಲ್ಲದೆ ಮತ್ತೇನಿರುತ್ತೆ, ಸಮ್ಮರಿ ಅಥವಾ ಪ್ರೆಸಿಸ್ ರೈಟಿಂಗ್ ಅಂತ ಕರಿತಾರೆ. ಅದರಲ್ಲಿ ಏನಿರುತ್ತೆ, ನಿಮಗೆ ದೊಡ್ಡದಾದಂಥ ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ. ಅದನ್ನು ಏನು ಮಾಡಬೇಕು, ಅದರ ಮೂರನೆಯ ಒಂದು ಭಾಗಕ್ಕೆ ನಾವು ಅದನ್ನ ಸೊ ಕಡಿಮೆ ಮಾಡಿ ಕಾನ್ಸೈಸ್ ಮಾಡಿ ಬರಿಬೇಕು. ಸೊ ಆ ಥರದನ್ನು ನಾವೇನು ನೋಡ್ತೀವಿ, ಹತ್ತು ಮಾರ್ಕ್ಸ್ಗಾಗಿ ನೋಡ್ತೀವಿ. ಅದಲ್ಲದೆ ಟ್ರಾನ್ಸ್ಲೇಷನ್, ಇಂಗ್ಲೀಷ್ನಿಂದ ಕನ್ನಡಕ್ಕೆ, ಕನ್ನಡದಿಂದ ಟ್ರಾನ್ ಇಂಗ್ಲೀಷ್ಗೆ, ಸೊ ಎರಡಕ್ಕೂ ಹತ್ತು ಹತ್ತು ಮಾರ್ಕ್ಸ್ ಅಂತೆ ಟೋಟಲ್ ಆಗಿ ಇಪ್ಪತ್ತು ಮಾರ್ಕ್ಸ್. ಸೊ ಟೋಟಲ್ ಆಗಿ ಪತ್ರಿಕೆ ಒಂದು ಏನಿರುತ್ತೆ ಐವತ್ತು ಮಾರ್ಕ್ಸ್ಗೆ ಇರುತ್ತೆ. ಸೊ ಈಗ ನಾವು ನಾರ್ಮಲ್ ಆಗಿ ನೋಡಿದ್ರೆ ಕೆಲವೊಂದು ಇವನ್ ನಮಗೇನಾಗ್ಬೋದು ಅಂತ ಕೇಳಿದಾಗ ಪ್ರಬಂಧಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳು ಸಿಗಬಹುದು. ಆದರೆ ಇದರಲ್ಲಿ ಕ್ವಾಲಿಟಿಯ ಕ್ವಶನ್ ಏನಾಗುತ್ತೆ, ಸೊ ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ವಾ, ಇದನ್ನು ನಾವು ಓದಿದ್ರೆ ನಾವು ಪ್ರಬಂಧ ಬರಿಬೋದಾ ಇಲ್ವಾ, ಇದರ ಬಗ್ಗೆ ನಮಗೊಂದು ಸ್ವಲ್ಪ ಡೌಟ್ ಬರುತ್ತೆ. ಅದಲ್ಲದೆ ಈ ಪ್ರೆಸಿಸ್ ರೈಟಿಂಗ್ ಮತ್ತು ಟ್ರಾನ್ಸ್ಲೇಷನ್ಗೆ ಸಂಬಂಧಪಟ್ಟಾಗಿ ನೀವು ನೋಡೋದಕ್ಕೆ ಹೋದರೆ ಸೊ ಆಲ್ಮೋಸ್ಟ್ ಪುಸ್ತಕಗಳೇ ಇಲ್ಲ ಇದರಲ್ಲಿ. ಸೊ ಈ ರೀತಿಯ ಕೊರತೆಗಳು ನಮಗೇನಿದೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಾಗಿ ನಾವು ನೋಡೋದನ್ನು ನೋಡ್ತೀವಿ. ಸೊ ಹಾಗಾದರೆ ಈ ಒಂದು ಪತ್ರಿಕೆ ಒಂದರಲ್ಲಿ ಏನೇನು ತೊಂದರೆಗಳಿದಾವೆ ಅನ್ನೋದನ್ನು ನೀವು ನೋಡೋದಕ್ಕೆ ಹೋದರೆ, ಸೊ ಒಂದು ಇಂಗ್ಲೀಷ್ ಮತ್ತು ಕನ್ನಡ ಎರಡು ಪ್ರಬಂಧ ಸಂಪನ್ಮೂಲಗಳನ್ನು ನೀವು ನೋಡೋದಕ್ಕೆ ಹೋದರೆ ಅದರಲ್ಲಿ ಕೊರತೆ ಕಾಣುತ್ತೆ. ಈಗ ನಮಗೆ ಯು ಪಿ ಎಸ್ ಸಿ ಲೆವೆಲ್ಗಾದ್ರೇ ಸೊ ಇಂಗ್ಲೀಷಲ್ಲಿ ಸಿಗುತ್ತೆ, ಇಂಗ್ಲೀಷಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಸಂಪನ್ಮೂಲಗಳು ಸಿಗುತ್ತೆ. ಆದರೆ ನೀವಿಲ್ಲಿ ಏನು ಹೇಳ್ತಿದ್ರೆ ಅಂದ್ರೆ karnataka psi ಗೆ ಸಂಬಂಧಪಟ್ಟಾಗಿ ನೋಡೋದಕ್ಕೆ ಹೋದರೆ ಕರ್ನಾಟಕ ರಿಲೇಟೆಡ್ ಸೊ ಇಂಗ್ಲೀಷಲ್ಲಿ ಇರುವಂಥ ಮಟೀರಿಯಲ್ಸ್ ಭಾಳ ಭಾಳ ಕಡಿಮೆ. ಅದರಲ್ಲಿ ಪ್ರಬಂಧಗಳಿಗೆ ಅಂತ ಕೇಳಿದಾಗ ಭಾಳ ಭಾಳ ಕಡಿಮೆ ಆ ಥರದ ರಿಸೋರ್ಸ್ಗಳೇ ಇರೋದು. ಸೊ ಅದರಲ್ಲಿ ಇಂಗ್ಲೀಷಲ್ಲಿಯೂ ಬೇಕು, ಕನ್ನಡದಲ್ಲಿಯೂ ಬೇಕು, ಎರಡರಲ್ಲಿಯೂ ಕೂಡ ನಾವು ಏನಾದರೂ ಪ್ರಬುದ್ಧತೆಯನ್ನು ಅಥವಾ ನೈಪುಣ್ಯತೆಯನ್ನು ಸಾಧಿಸಬೇಕು, ಎರಡರಲ್ಲಿಯೂ ಒಳ್ಳೆಯ ಒಂದು ಕಂಟೆಂಟ್ ಬೇಕು, ಕ್ವಾಲಿಟಿ ಇರಬೇಕು ಅಂತಂದರೆ ಅಂಥ ಸಂದರ್ಭದಲ್ಲಿ ಮತ್ತೂ ಕಷ್ಟ ಆಗುತ್ತೆ. ಸೊ ಅದಲ್ಲದೆ ಆ ಥರದ ಒಂದು ಕೊರತೆ ಇರೋದನ್ನು ನೋಡ್ತೀರಾ. ಅದಲ್ಲದೆ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದ್ರೆ ಇದರಲ್ಲಿ ಏನು ಮಾಡ್ತಿದ್ದಾರೆ ಅಂತ ಕೇಳಿದಾಗ ನೈತಿಕತೆ ಮತ್ತು ಪ್ರಚಲಿತ ಘಟನೆಗಳ ಆಧಾರದ ಮೇಲೆ ಪ್ರಬಂಧಗಳನ್ನ ಕೇಳ್ತಾರೆ ನೋಡ್ತೀರ.
ಎಥಿಕ್ಸ್ ಬೇಸ್ಡ್, ಅದರಲ್ಲಿ ಏನಿರುತ್ತೆ ಸಿಂಪಲ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈ ಸಲ ಯು ಪಿ ಎಸ್ ಸಿ ಕೇಳಿರೋದನ್ನು ನೀವೇನಾದರೂ ಅಬ್ಸರ್ವ್ ಮಾಡೋದಕ್ಕೆ ಹೋದರೆ ಟ್ರುತ್ ಹ್ಯಾಸ್ ನೋ ಕಲರ್ ಅದಲ್ಲ. ಸೊ ಈಗ ಇದನ್ನು ನಾವೇನು ಮಾಡ್ತಿದ್ದೀವಿ ಅಂತ ಕೇಳಿದಾಗ ಇದನ್ನ ಎಕ್ಸ್ಪ್ಲೇನ್ ಮಾಡೋದು ಎಲ್ಲ ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೀವು ಇದನ್ನು ನೋಡಬೇಕಾಗತ್ತೆ, ಹೌದಲ್ಲ. ಸೊ ನೀವು ಬರೀ ಒಂದನ್ನು ಹೇಳಿದಾಗ ಎಸ್ ನಿಜ, ನಿಜಕ್ಕೆ ಏನಿಲ್ಲ ಬಣ್ಣ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಿದೆ, ಆದ್ರೆ ಅದನ್ನ ಬರೀಬೇಕಲ್ಲ, ಈಗ ಹೇಗೆ ಬರಿತೀರಾ, ಯಾವ ರೀತಿಯಲ್ಲಿ ಅದನ್ನ ಅಪ್ಲೈ ಮಾಡಬೇಕು. ಸೊ ಈ ಥರದ್ದೆಲ್ಲ ನಾವೇನು ಹೇಳ್ತೀವಿ, ನೈತಿಕತೆ ಅಥವಾ ಫಿಲಾಸಫಿ ಆಧಾರವಾದಂತಹ, ಓಕೆ, ಒಂದು ಸೈಡ್ ಎಥಿಕ್ಸ್ ಕೂಡ ಇದರೊಳಗಡೆ ಬರುತ್ತೆ, ಇನ್ನೊಂದು ಸೈಡ್ ಏನು ಬರುತ್ತೆ, ಸೊ ಇವನ್ ಫಿಲಾಸಫಿ ಕೂಡ ಬರ್ತಾ ಹೋಗುತ್ತೆ. ಸೊ ಆ ಥರ ಕೋರ್ಟ್ ಬೇಸ್ಡ್ ಆದಂಥ ಕೆಲವೊಂದು ಪ್ರಬಂಧಗಳನ್ನು ಕೂಡ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಲ್ಲದೆ ಪ್ರಚಲಿತ ಘಟನೆಯಲ್ಲಿ ಯಾವುದು ಚರ್ಚೆಯಲ್ಲಿ ಇರುತ್ತೆ, ಫಾರ್ ಎಕ್ಸಾಂಪಲ್ ಈಗ ಸದ್ಯದಲ್ಲಿ ನೀವೇನಾದರೂ ನೋಡೋದಕ್ಕೆ ಹೋದರೆ ಯೂನಿಫಾರ್ಮ್ ಸಿವಿಲ್ ಕೋಡ್ನ ಬಗ್ಗೆ ನೀವು ಹೇಳ್ಬೋದು, ಏಕರೂಪ ನಾಗರಿಕ ಸಂಹಿತೆ, ಹೌದಲ್ವಾ? ಅಥವಾ ಸೊ ನಮಗೆ ಡಿಲಿಮಿಟೇಷನ್ ಏನು ನಡೀತಾ ಇದೆ, ಪಾರ್ಲಿಮೆಂಟ್ರಿ ಸೀಟ್ಗಳ ಡಿಲಿಮಿಟೇಷನ್ ಆಗಿರ್ಬೋದು. ಸೊ ಈ ಥರದೆಲ್ಲ ಪ್ರಚಲಿತ ಘಟನೆಗಳ ಮೇಲೆ ಪ್ರಬಂಧಗಳನ್ನು ಜಾಸ್ತಿಯಾಗಿ ಕೇಳ್ತಾರೆ. ಸೊ ಇವುಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳು ನಮಗೆ ಭಾಳಷ್ಟು ಪುಸ್ತಕಗಳಲ್ಲಿ ಸಿಗಲ್ಲ, ಪ್ರಬಂಧಗಳ ಪುಸ್ತಕದ ಒಳಗಡೆ. ಅದಲ್ಲದೆ ಪ್ರಬಂಧದ ವಿಷಯದ ಮುನ್ನೂರ ಅರವತ್ತು ಡಿಗ್ರಿ ಅಧ್ಯಯನ. ಸೊ ಇದರ ಅರ್ಥ ಏನಪ್ಪ, ಮುನ್ನೂರ ಅರವತ್ತು ಡಿಗ್ರಿ ಅಧ್ಯಯನ ಮತ್ತು ಮಂಡನೆ ಅಂತಂದಾಗ ನಿಮಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ಆದಂಥ ಟಾಪಿಕ್ ಇದೆ, ಈ ಟಾಪಿಕ್ಕನ್ನು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡೋದಕ್ಕಾಗಿರಬೇಕು, ಅದಲ್ಲ. ಸೊ ಅಂದರೆ ಮಾತ್ರ ನೀವು ಆ ಟಾಪಿಕ್ನ ಮೇಲೆ ಪ್ರಶ್ನೆಗಳು ಬಂದಾಗಲೂ ಕೂಡ ಏನು ಮಾಡ್ಬೋದು, ಬೇರೆ ಬೇರೆ ದೃಷ್ಟಿಕೋನದಲ್ಲಿ ಅದನ್ನು ಮಂಡನೆ ಮಾಡ್ಬೋದು. ಆ ವಿಷಯದ ಬಗ್ಗೆ ನಿಮ್ಗೆ ಅಷ್ಟು ನಾಲೆಜ್ ಇದ್ದರೆ ಆವಾಗ ಮಾತ್ರ ನೀವು ಮಂಡನೆ ಮಾಡೋದಕ್ಕಾಗುತ್ತೆ. ನೀವು ಓದಿರೋದೇ ಒಂದೇ ಒಂದು ದೃಷ್ಟಿಕೋನದಲ್ಲಿ ಓದಿದ್ದೀರಾ ಅಂತಂದರೆ ಆವಾಗ ನಿಮಗೆ ಮಂಡನೆ ಮಾಡೋದಕ್ಕೆ ಬೇರೆ ಬೇರೆ ದೃಷ್ಟಿಕೋನಗಳು ಸಿಗಲ್ಲ. ಸೊ ಆ ಕಾರಣಕ್ಕಾಗಿ ಅದನ್ನ ನಾವೇನು ಕರಿತೀವಿ, three sixty degree three sixty degree analysis ಅಂದ್ರೆ ಏನು, ಎಲ್ಲ ರೀತಿಯ ದೃಷ್ಟಿಕೋನದಲ್ಲಿ ಅದನ್ನು ನೋಡೋದಕ್ಕೆ ಆಗಿರಬೇಕು. ಅದಲ್ಲದೆ ಸೊ ನಾವೇನು ನೋಡ್ತೀವಿ ಅಂತ ಕೇಳಿದಾಗ ಮತ್ತೊಂದು ಪ್ರಾಬ್ಲಮ್ಮು, ಇದರಲ್ಲಿ ಏನಾದರೂ ಈಗ ಸ್ಟ್ಯಾಟಿಕ್ ರೀತಿಯಲ್ಲಿ ಒಂದು ಎಸ್ಸೆಯನ್ನು ಪ್ರಬಂಧವನ್ನು ಕೊಟ್ಟಿದ್ದಾರೆ ಅಂತಂದರೆ ನಾವೇನೋ ವಿಷಯಗಳನ್ನು ಮಂಡನೆ ಮಾಡ್ತೀವಿ, ಆದರೆ ಅದರ ಮಧ್ಯದಲ್ಲಿ ನಮಗೆ ಪ್ರಚಲಿತ ಘಟನೆಗಳನ್ನು ಉದಾಹರಣೆ ಕೊಡೋದಕ್ಕೆ ಬರಲ್ಲ. ಅಥವಾ ಬರವಣಿಗೆ ನಾವೇನೋ ಒಂದು ರೀತಿಯಲ್ಲಿ ಬರಿತಾ ಇದ್ದೀವಿ ಅಂತಂದರೆ ಅದನ್ನು ಹೇಗೆ ಸುಧಾರಣೆ ಮಾಡ್ಕೊಳ್ಳೋದು, ಸೊ ಇದರ ಬಗ್ಗೆ ಎಲ್ಲ ನಮಗೇನಾಗುತ್ತೆ, ಸೊ ಭಾಳಷ್ಟು ಪ್ರಾಬ್ಲಮ್ಗಳು ಬರುತ್ತೆ. ಸೊ ಅದಕ್ಕಾಗಿ ಈ ಥರದೆಲ್ಲ ಕೊರತೆಗಳನ್ನು ನೀಗಿಸೋದಕ್ಕೋಸ್ಕರ ಸೊ ನಮಗೆ ನಮ್ಮ ಗುರುಗಳಾದಂಥ Iranna Kanamadi ಅವರು ಸೊ ಈ ಒಂದು ಪುಸ್ತಕವನ್ನು ಸೊ ಎರಡು ಮೂರು ಪುಸ್ತಕಗಳು ಟೋಟಲ್ಲು. ಸೊ ಯಾವ್ಯಾವುದು, ಕನ್ನಡದಲ್ಲಿಯೂ ಕೂಡ ಪ್ರಬಂಧ ಅಂತೇಳಿದೆ, ಕನ್ನಡದಲ್ಲಿಯೂ ಕೂಡ ಪ್ರಬಂಧಗಳು, ಅದೇ ರೀತಿಯಲ್ಲಿ ಇಂಗ್ಲೀಷಲ್ಲಿಯೂ ಕೂಡ ಅದನ್ನೇ ಏನು ಮಾಡಿದ್ದಾರೆ, ಸೊ ಎಸ್ಸೇಸ್ ಅನ್ನುವಂಥ ಹೆಸರಿನ ತಂದಿದ್ದಾರೆ. ಸೊ ಅದಲ್ಲದೆ ಇನ್ನೊಂದು ಭಾಷಾಂತರ ಮತ್ತು ಸಾರಾಂಶ ಬರವಣಿಗೆ, ಸೊ ಪ್ರೆಸಿಸ್ ರೈಟಿಂಗ್ಗೆ ಸಂಬಂಧಪಟ್ಟಾಗಿ ಈ ಮೂರು ಪುಸ್ತಕಗಳನ್ನು ಇವರು ಬರೆದಿದ್ದಾರೆ. ಸೊ ಈ ಮೂರು ಪುಸ್ತಕಗಳನ್ನು ಬರೀ ಬರೆದಿಲ್ಲ, ಅದರ ಜೊತೆಯಲ್ಲಿ ಏನು ಮಾಡಿದ್ದಾರೆ, ಸೊ ಅವರು ಇಷ್ಟು ವರ್ಷ ಏನು ಈ ಒಂದು ಫೀಲ್ಡಲ್ಲಿ ತಾವು ಎಸ್ಸೆ ಮತ್ತು ಪ್ರೆಸಿಸ್ ರೈಟಿಂಗ್ಗೆ ಹೇಗೆ ಟೀಚ್ ಮಾಡಿದ್ದಾರೆ, ಸೊ ಅದನ್ನು ಇದರೊಳಗಡೆ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಬರುವಂಥ ಪ್ರಾಬ್ಲಮ್ಸ್ಗಳೇನು, ರಿಯಾಲಿಟಿಯಲ್ಲಿ ಅವರು ಈ ಥರದ ಒಂದನ್ನು ಬರೀಬೇಕು ಅನ್ಬೇಕಾದ್ರೆ ಅವರಿಗೆ ಏನೇನೋ ಸಮಸ್ಯೆಗಳಾಗತ್ತೆ, ಈ ಸಮಸ್ಯೆಗಳಿಗೂ ಕೂಡ ಏನು ಮಾಡಿದ್ದಾರೆ ಅವರು ಉತ್ತರಗಳನ್ನು ಕೊಡ್ತಾ ಹೋಗಿದ್ದಾರೆ.
ಸೊ ಈ ಕಾರಣಕ್ಕಾಗಿ ಇವೆಲ್ಲ ಮೂರು ಪುಸ್ತಕಗಳು ನಿಮ್ಗೆ ಏನಾಗುತ್ತೆ ಅಂತ ಕೇಳಿದಾಗ, ನೀವೇನಾದರೂ P S I answer ರೈಟಿಂಗನ್ನು ಮಾಡ್ತಾ ಇದ್ರೆ, ಪಿ ಎಸ್ ಐಯಲ್ಲಿ ಎಸ್ ಎ ರೈಟಿಂಗನ್ನು ಮಾಡ್ತಾ ಇದ್ದೀರಾ, ಅಥವಾ ಪಿ ಎಸ್ ಐಯಲ್ಲಿ ಈ ಸಾರಾಂಶ ಬರವಣಿಗೆ ಆಗಿರ್ಬೋದು, ಭಾಷಾಂತರ ಆಗಿರ್ಬೋದು, ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತಂದರೆ ಅವುಗಳಿಗೆ ಇವೇನಾಗುತ್ತೆ, ಸೊ ಬಹಳ ಪ್ರಮುಖವಾದಂಥ ಆಕರ ಗ್ರಂಥವಾಗಿ ಕಾಣುತ್ತೆ. ಓಕೆ, ಸೊ ಈ ಒಂದು ಭಾಷಾಂತರ ಮತ್ತು ಸಾರಾಂಶ ಬರವಣಿಗೆ ಕೂಡ ಇದೆ. ಸೊ ಅದೇ ರೀತಿಯಲ್ಲಿ ಎಸ್ಸೇಸ್ ಅಂತ ಹೇಳ್ಕೊಂಡು ಈಗ ಸದ್ಯದಲ್ಲಿ ಹೊಸದಾಗಿ ಫಸ್ಟ್ ಎಡಿಷನ್ ಐವತ್ತು ಫಿಫ್ಟಿ ಎಸ್ಸೇಸ್ ಅಂತ ಹೇಳ್ಕೊಂಡು ಇಂಗ್ಲೀಷ್ ಮೀಡಿಯಮಲ್ಲಿ ಕೂಡ ತಂದಿದ್ದಾರೆ. ಅದಲ್ಲದೆ ನಿಮಗೆ ಸೊ ಮೂರನೇ ಎಡಿಷನ್ ಇವನ್ ಪ್ರಬಂಧಗಳು ಅನ್ನೋದು ಕೂಡ ಇದೆ ಕನ್ನಡದಲ್ಲಿ, ಅದು ಮೂರನೇ ಎಡಿಷನ್, ಅದರಲ್ಲಂತೂ ಭಾಳಷ್ಟು ಸೊ ವಿಷಯಗಳನ್ನು ನಾವು ನೋಡ್ತೀವಿ. ಸೊ ಈ ಥರದ ಸೊ ಪ್ರಬಂಧಗಳು ಅಥವಾ ಪ್ರಬಂಧಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಪೇಪರ್ ಒನ್ಗೆ ಸೊ ಡೆಡಿಕೇಟೆಡ್ ಆಗಿ ಇರುವಂಥ ಪುಸ್ತಕಗಳಲ್ಲಿ ಇದು ಕೂಡ ಒಂದು ಅಂತೇಳಿ ತಗೊಂಡು. ಸೊ ಈ ಮೂರು ಪುಸ್ತಕಗಳು ಕೂಡ ನಿಮಗೆ P S I paper ಒನ್ಗೆ ಬಹಳ ಭಾಳ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ನೆನಪಲ್ಲಿರಲಿ, ಸೊ kanamadi ಸರ್ ಅವರು ಭಾಳಷ್ಟು ಈ ಥರ ಪಿ ಎಸ್ ಐಗಾಗಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದಾರೆ, ಗೈಡೆನ್ಸನ್ನು ಮಾಡಿದ್ದಾರೆ. ಅದರಲ್ಲಿ ಭಾಳಷ್ಟು ಜನ ಆಲ್ರೆಡಿ ಏನಾಗಿದ್ದಾರೆ, ಸೊ ಫೋರ್ಸಲ್ಲಿ ಕೂಡ ಇದ್ದಾರೆ. ಸೊ police ಆಗಿ ಆಲ್ರೆಡಿ ಜಾಯಿನ್ ಕೂಡ ಆಗಿದ್ದಾರೆ ಪಿ ಎಸ್ ಐ ಆಗಿ. ಸೊ ಆ ಕಾರಣಕ್ಕಾಗಿ ಅವರ ಈ ಒಂದು ಬೋಧನೆಯ ಪೂರ್ತಿ ಅನುಭವವನ್ನು ಅವ್ರೇನು ಮಾಡಿದ್ದಾರೆ, ಈ ಪುಸ್ತಕದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಅದನ್ನು ನೀವು ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಆ ಪುಸ್ತಕಗಳನ್ನು ತೆಗೆದುಕೊಳ್ಬೋದು. ಓಕೆ, ಸೊ ಈಗ ನೀವೇನಾದರೂ ಸದ್ಯದಲ್ಲೇ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ವಿಶೇಷ ರಿಯಾಯಿತಿ ಕೂಡ ಇರುತ್ತೆ. ಈ ನಂಬರ್ ಏನಿದೆ ಎರಡು seven eight nine two zero eight six one seven eight ಮತ್ತು nine five nine one two three nine seven two five. So ಇದೆರಡು ನಂಬರ್ಗಳಿಗೆ ನೀವೇನು ಮಾಡ್ಬೋದು, ಕಾಲ್ ಮಾಡುವ ಮೂಲಕ ಅಥವಾ ನೀವು ಆಲ್ರೆಡಿ ಏನಾದರೂ ಧಾರವಾಡದಲ್ಲೇ ಇದ್ದರೆ ಸೊ ನೇರವಾಗಿ ಸೊ kanamadi instituteಗೆ ನೀವು ವಿಸಿಟ್ ಮಾಡುವ ಮೂಲಕ ನೀವು ಈ ಪುಸ್ತಕಗಳನ್ನು ಅವ್ರ ಹತ್ರದಿಂದ ಪಡಿಬೋದು. ಓಕೆ, ಸೊ ಧನ್ಯವಾದಗಳು. ಮತ್ತೆ ಸಿಗೋಣ ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರೂ ಕೂಡ ಆರಾಮಾಗಿರಿ. Take care, bye and see you.